ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಇನ್ನೂ ಘೋಷಣೆಯಾಗಿಲ್ಲ. ಆಗಲೇ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವ ರಾಜಕೀಯ ರಾಜ್ಯದ ಗಮನ ಸೆಳೆಯುತ್ತಿದೆ. ನಿನ್ನೆ ಸಚಿವ ಡಿಸಿ ತಮ್ಮಣ್ಣ ಅಂಬರೀಶ್ ಪತ್ನಿ ಸುಮಲತಾ ವಿರುದ್ಧ ವಾಗ್ದಾಳಿ ನಡೆಸಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಸಚಿವ ಡಿಸಿ ತಮ್ಮಣ್ಣ ಅಂಬಿ ಮನೆಯಲ್ಲಿ ಊಟ ಮಾಡಿ ಬಂದಿರುವ ಫೋಟೋ ಹಾಕಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸುವ ಕುರಿತು ಮಂಡ್ಯದಲ್ಲಿ ಜೆಡಿಎಸ್ ಕಾರ್ಯಕರ್ತರಿಂದಲೇ ವಿರೋಧ ವ್ಯಕ್ತವಾಗಿದೆ. ಈ ಕುರಿತು ಜೆಡಿಎಸ್ ಕಾರ್ಯಕರ್ತರು ಕುಮಾರಸ್ವಾಮಿ ಅವರ ಕುಟುಂಬ ರಾಜಕಾರಣದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ ಕುಮಾರಸ್ವಾಮಿ ಅವರು ತಮ್ಮ ಮಗನನ್ನು ರಾಮನಗರದಲ್ಲಿ ನಿಲ್ಲಿಸಲಿ, ಅವರನ್ನು ನಮ್ಮ ಮಂಡ್ಯ ಜಿಲ್ಲೆಗೆ ತಂದು ಹೇರಬೇಡಿ, ಮಂಡ್ಯ ಜಿಲ್ಲೆಯನ್ನು ಛಿದ್ರ ಛಿದ್ರ ಮಾಡಬೇಡಿ ಎಂದು ಜೆಡಿಎಸ್ ಕಾರ್ಯಕರ್ತ ರಘು ಕುಮಾರಸ್ವಾಮಿ ಅವರ ಪುತ್ರ ವ್ಯಾಮೋಹದ ಕುರಿತು ಆಕ್ರೋಶ ಹೊರಹಾಕಿದ್ದಾನೆ. ರಘು ಆಕ್ರೋಶದ ನುಡಿಗಳನ್ನು ನೀವೇ ಕೇಳಿ.
ಮಂಡ್ಯದಲ್ಲಿ ಜೆ ಡಿ ಎಸ್ ಯಾರಿಲ್ವಾ ಸ್ವಾಮಿ? ಹೆಸರಾಂತ ನಾಯಕ, ಮದ್ದೂರಿನ ಹರಿಕಾರ, ಮದ್ದೂರಿನ ಮಗ ಸಿದ್ದರಾಜಣ್ಣನ ಮಂಕು ಮಾಡಿಬಿಟ್ರಲ್ರಿ. ಏ ನಮ್ಮ ಅನಿತಾ ಕುಮಾರಸ್ವಾಮಿ ಅವರು ಹೇಳ್ತೀರಾ ನಮ್ಮ ಮನೆ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ ಅಂತ? ನಾನು ಹೇಳ್ತಾ ಇದ್ದೀನಿ ನೋಡಿ, ಅವ್ರವ್ರ ಕ್ಷೇತ್ರಕ್ಕೆ ನಮ್ಮಪ್ಪನ ಮನೆಗೆ ನಾನು ವಾರಸ್ದಾರ ಆಗಬೇಕು, ಬೇರೆಯವ್ರ ಅಪ್ಪನ ಮನೆಗೆ ನಾನು ವಾರಸ್ದಾರ ಆಗಕ್ಕೆ ಇಷ್ಟಪಡಲ್ಲ, ಗೊತ್ತಾಯ್ತಾ? ರಾಮನಗರ ಬಿಟ್ಕೊಟ್ಟವ್ರು ತಾನೆ. ರಾಮನಗರದಲ್ಲಿ ಕುಮಾರಸ್ವಾಮಿಯವ್ರ ನಂತರ ದಿನಗಳಲ್ಲಿ ಮಾಡ್ರಿ ನಿಮ್ಮ ಮಗನ್ನ, ಕುಮಾರಸ್ವಾಮಿಯವ್ರ ಮನೆಗೆ ಹೋದ್ಮೇಲೆ ಮಾಡ್ರಿ ನಿಮ್ಮ ಮಗನ್ನ. ಯಾರ್ರೀ ಬೇಡ ಅಂದರು? ನಿಲ್ಲಿಸ್ರಿ, ಗೆಲ್ಸ್ರಿ, ವಾರಸ್ದಾರ ಬೇಕು ಕಣ್ರಿ, ಬೇಡ ಅಂತ ಹೇಳ್ತಾ ಇಲ್ಲ ನಾನು. ಅವ್ರ ಮನೆಗೆ ಅವ್ರು ವಾರಸ್ದಾರ ಆಯ್ತವ್ರೆ, ಕಂಡವ್ರ ಮನೆಗೆ ವಾರಸ್ದಾರ ಆಯ್ತಲ್ಲ. ಕುಮಾರಸ್ವಾಮಿಯವರೇ, ಇದಕ್ಕೆಲ್ಲ ಮೂಲ ಕಾರಣನೇ ನೀವು. ನಿಮ್ಮ ಮಗನನ್ನ ಅಧಿಕಾರ ತರೋ ಅನ್ನೋ ಒಂದೇ ಒಂದು ದುರಾಸೆಯಿಂದ, ಮಗನ ವ್ಯಾಮೋಹದಿಂದ ಇವತ್ತು ನೀವು ಮಂಡ್ಯ ಜಿಲ್ಲೆನ ಛಿದ್ರ ಮಾಡಕ್ಕೆ ಹೋಗ್ತಾಯಿದ್ದೀರಾ. ಆದರೆ ನಿಜವಾದ ಮಂಡ್ಯ ಜನ ಅಂಬರೀಷ್ ಅಣ್ಣ ಏನು, ಅಂಬರೀಷ್ ಅಣ್ಣನ ಶಕ್ತಿ ಏನು, ಅಂಬರೀಷ್ ಅಣ್ಣ ಯಾರು ಅಂತ ತಿಳ್ಕೊಂಡು ನಿಮಗೆ ತಕ್ಕ ಪಾಠ ಕಲಿಸೋದ್ರಲ್ಲಿ ಅನುಮಾನನೇ ಇಲ್ಲ.
ಮಂಡ್ಯದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸುಮಲತಾ ಅವರಿಗೆ ಟಿಕೆಟ್ ಕೊಡದೇ ಇರುವ ಕುರಿತು ಅಂಬರೀಶ್ ಅವರ ಮಹಿಳಾ ಅಭಿಮಾನಿಯೊಬ್ಬರು ಮಾಜಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಬರೀಶ್ ಬದುಕಿದ್ದಾಗ ಮಂಡ್ಯ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳ ಎಂಎಲ್ಎ ಟಿಕೆಟ್ ಅವರ ಮನೆಗೆ ಹೋಗಿ ಕೊಟ್ಟು ಬರ್ತಿದ್ರಿ. ಈಗ ಸುಮಲತಾ ಅವರಿಗೆ ಟಿಕೆಟ್ ಕೊಡಲ್ಲ ಅಂತೀರಾ? ಅವರು ಈ ಚುನಾವಣೆಯಲ್ಲಿ ಗೆದ್ದು ಬಂದರೆ ಮಾಜಿ ಸಿಎಂ ಸಿದ್ದರಾಮಯ್ಯನವರೇ ರಾಜಕೀಯ ನಿವೃತ್ತಿ ತಗೋಬೇಕು ಅಂತ ಮಹಿಳೆ ಸಿದ್ದರಾಮಯ್ಯನವರಿಗೆ ಆವಾಜ್ ಹಾಕಿದ್ದಾಳೆ.
ನೀವೇನ್ ಮಾತಾಡ್ತಾ ಇದೀರಿ ನೀವು? ಏಳು ಏಳು ಜಿಲ್ಲೆ ಏಳು ತಾಲೂಕೊಳಗೂ ಜೆ ಡಿ ಎಸ್ ಪಕ್ಷ ಗೆದ್ದದೆ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಬರೋದಿಲ್ಲ ಅಂತ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಾ ನೀವು? ಆಕಸ್ಮಿಕವಾಗಿ ಬಂತು ಅಂತೀರಾ, ರಾಜಕೀಯ ನಿವೃತ್ತಿ ಅಂತೀರಾ? ಅದೇಳಿ ಫಸ್ಟು ಪ್ರಥಮವಾಗಿ ಸುಮಲತಾ ಗೆಲ್ತೀನಿ ಗೆಲ್ ಗೆಲ್ತಾಳೆ ಅಂತ ಅನ್ನೋದೊಂದು. ಆದ್ರೆ ನೀವು ರಾಜೀನಾಮೆ ಆ ಕ್ಷಣದಲ್ಲೇನೆ ತಿರ್ಗಾ ರಾಜ ಇದು ನಿವೃತ್ತಿ ಹೊಂದ್ಬಿಡ್ಬೇಕು, ರಾಜಕಾರಣಕ್ಕೆ ಬರೋಕೂಡ್ದು. ಯಾವ ಕಡ ಖಂಡಿಸುವಾಗಿ ಹೇಳ್ತಾ ಇದ್ದೀರಿ ನೀವು?
ಇಷ್ಟೆಲ್ಲದರ ಮಧ್ಯೆ ಈಗ ಸುಮಲತಾ ಅವರು ಬಿಜೆಪಿ ಸೇರ್ತಾರೆ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿರುವುದು. ಸುಮಲತಾ ಅವರನ್ನು ಬಿಜೆಪಿಗೆ ತರಲು ನಿನ್ನೆ ರಾತ್ರಿ ಮಂಡ್ಯದ ತಾವರೆಗೆರೆಯಲ್ಲಿ ಬಿಜೆಪಿ ಮುಖಂಡ ಹಾಗೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಬಿ ಎಸ್ ಶಿವಲಿಂಗಯ್ಯ ಅವರ ಮನೆಯಲ್ಲಿ ರಹಸ್ಯ ಸಭೆ ನಡೆದಿದೆ. ಬಿಜೆಪಿ ಮುಖಂಡ ಆರ್ ಅಶೋಕ್ ಅವರ ಸೂಚನೆ ಮೇರೆಗೆ ಸುಮಲತಾ ಅವರೊಂದಿಗೆ ಮಾತುಕತೆ ನಡೆಸಲಾಗುತ್ತಿದೆ. ಈ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸಿದರೆ ಗೆಲುವು ಸುಲಭದ ತುತ್ತಲ್ಲ. ಆದ್ದರಿಂದ ಬಿಜೆಪಿಯಿಂದ ಗೆಲ್ಲುವ ತಂತ್ರವನ್ನು ಹೆಣೆಯಲಾಗುತ್ತಿದೆ. ಅಲ್ಲದೆ ಬಿಜೆಪಿ ನಾಯಕರು ಮೋದಿ ಅಲೆಯಲ್ಲಿ ತಮಗೆ ಗೆಲುವು ಸುಲಭವಾಗಲಿದೆ ಎಂದು ಹೇಳುವ ಮೂಲಕ ಸುಮಲತಾ ಅವರ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಇದಕ್ಕೆ ಸುಮಲತಾ ಅವರು ಒಪ್ಪಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಬಿಜೆಪಿ ಸೇರ್ಪಡೆಗೆ ಅಂಬಿ ಅಭಿಮಾನಿಗಳ ಒಪ್ಪಿಗೆ ಪಡೆದುಕೊಂಡು ನಿರ್ಧಾರ ಕೈಗೊಳ್ಳಲು ಸುಮಲತಾ ನಿರ್ಧರಿಸಿದ್ದಾರೆ ಎಂದು ತಿಳಿದುಬಂದಿದೆ. ಸ್ನೇಹಿತರೆ, ಈ ನ್ಯೂಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.